ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಯಾವ ಥರ eyebrow threading ಮಾಡೋದು ಅನ್ನೋದನ್ನು ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ನಮ್ಮ ಬ್ಯೂಟಿ ಕ್ವೀನ್ ಡಮ್ಮಿ ಡಾಲಲ್ಲಿ ನಾನು eyebrow threading ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಿಡ್ಕೊಂಡು ಈಗ ಹಿಡ್ಕೊಂಡಿದ್ದೀನಿ. ಫಸ್ಟಿನ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಐಸರೆ ಹಾಕ್ಕೊಂಡಿದ್ದೀನಿ ಹೀಗೆ. ಇವಾಗ ಡಮ್ಮಿ ಡಾಲಲ್ಲಿ ಪ್ರಾಕ್ಟೀಸ್ ಮಾಡಿ ಇಲ್ಲಿಂದ ಹೋಗ್ಬೇಕಾಗುತ್ತೆ. ಇಲ್ಲಿಂದ ಈ ಭಾಗದಿಂದ ಈ ಭಾಗದಿಂದ ತೆಗಿತಾ ಹೋಗಬೇಕು ಹೀಗೆ. ಇಲ್ಲಿಂದ ಒಂದು ಲೈನ್ ತೆಗಿಬೇಕು. ಆಮೇಲೆ ನೀಟಾಗಿ ಗೊತ್ತಾಗ್ಬಿಡುತ್ತೆ ಶೇಪ್ ಯಾವ ಥರ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸ್ಟಿಕ್ಕರ್ ತೆಗೆದುಬಿಡೋಣ. ಈಗ ಹಿಡಿದು ಹೀಗೆ ಮಾಡಿ ಇದು ಲೈನ್ ಕೊಡ್ತೀನಿ ನಾನು. ಲೈನು ಲೈನ್ ಕೊಡೋದಿದು. ಲೈನ್ ಕೊಡೋದು ಅಂದರೆ ಈ ಒಂದು ಒಂದು ಲೈನು ಒಂದು ಲೈನ್ ತೆಗಿಯೋದು ಹೇರ್ಸು ಹೀಗೆ ನೋಡಿ, ಹೀಗೆ ಹೀಗೆ. ಇವಾಗ ಇವಳ ಶೇಪ್ ಈ ಥರ ಇದೆ ಅಂತ ಅಂದ್ಕೊಳ್ಳಿ, ಅದ್ರ ಮೇಲಿಂದ ತೆಗಿಯೋದು ಹೀಗೆ. ಇವಾಗ ಹೀಗೆ ಲೈನ್ ಹಾಕಿದೆ, ಲೈನ್ ಹಾಕಿ ಎರಡೆರಡು ಹೇರ್ಸು ತೆಗಿದೆ. ಇವಾಗ ಲೈ ಈಗ ಎರಡು ಹೇರ್ಸ್ ತೆಗೆದ್ನಲ್ಲ, ಇದರಲ್ಲಿ ಇವಾಗ ಲೈನು ಗೊತ್ತಾಗ್ಬಿಡುತ್ತೆ ನಮಗೆ. ಈಗ ತೆಗೆದ್ನಾ, ಈಗ ಇಲ್ಲೇ ತೆಗೆದಿದ್ದೆ ನಾನು. ಹೀಗೆ ಹೋಗ್ಬೇಕೀಗ, ಹಿಂಗೆ ಹೋಗಬೇಕು. ಇವಳ ಐಬ್ರೋ ಏನಿದೆ ಹಿಂಗೆ ಹೋಗಿ ಹಿಂಗೆ ಟರ್ನ್ ಆಗಿದೆ, ಹಿಂಗೆ ಹೋಗಿ ಹಿಂಗೆ ಟರ್ನ್ ಆಗಿದೆ. ಅದಕ್ಕೆ ನೋಡಿ ಹೀಗೆ ಹೋಗಬೇಕು, ಹೀಗೆ ತೆಗಿಬೇಕು, ಮತ್ತು ಮತ್ತೆ ಅದೇ ಲೈನೇ ಎಳಿಬೇಕು. ಹೀಗೆ ಹೋಗಬೇಕು, ಹೀಗೆ ತೆಗಿಬೇಕು,
ನಾನು ಸ್ವಲ್ಪ ನಾನು ಸ್ವಲ್ಪ
ಹೀಗೆ ಇಷ್ಟು ಬಂದ್ಬಿಡುತ್ತೆ. ಫಸ್ಟು ಎರಡೆರಡು ಎರಡೆರಡೆ ತೆಗಿಯೋದು ಪ್ರಾಕ್ಟೀಸ್ ಮಾಡಿ, ಎರಡೆರಡೇ ಹೇರ್ಸ್ನ ತೆಗಿಯೋದು ಪ್ರಾಕ್ಟೀಸ್ ಮಾಡಿ. ಹೀಗೆ ತೆಗೆದ್ವಿ ತೆಗೆದ್ವಿ. ಇವಾಗ ಈ ಪಾಯಿಂಟ್ ಇಲ್ಲಿವರೆಗೂ ಬಂದ್ಬಿಡ್ತು. ಇವಾಗ ನಮಗೆ ಇಲ್ಲಿಂದ ಇಲ್ಲಿವರೆಗೂ ಬಂದ್ಬಿಡ್ತು. ನೆಕ್ಸ್ಟು ಅದೇ ಅದೇ ಈಗ ತೊಗೊಂಡು ಒಟ್ಟು ಲೈನು ತಪ್ಪಿಸ್ಬಾರ್ದು, ಕರೆಕ್ಟಾಗಿ ಲೈನ್ ಬರಬೇಕು ಹೀಗೆ. ಆಯ್ತು, ಇವಾಗ ಮೇಲೆ ಇದು ಕರೆಕ್ಟಾಗಿ ಬಂದ್ಬಿಡ್ತು. ಹಾಗೆ ಸ್ವಲ್ಪ ಹೀಗೆ ಫೋರ್ ಹೆಡ್ನ ಹೀಗೆ ಥ್ರೆಡ್ಡಿಂಗ್ ಮಾಡೋದು,
ಒಂದೈತಿ.
ಹೀಗೆ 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 ಥ್ರೆಡ್ಡಿಂಗ್ ಮಾಡ್ತಾ ಹೋಗೋದು ಹೀಗೆ.
ಹೀಗೆ ಈಗ ಥ್ರೆಡ್ಡಿಂಗ್ ಮಾಡೋದು. ಈಗ ಡೌನಲ್ಲಿ ಅವ್ರು ಹಿಡ್ಕೊಂಡಿರ್ತಾರೆ, ಹಿಡ್ಕೊಂಡಾಗ ಏನಾಗುತ್ತೆ ನಮಗೆ ಗೊತ್ತಾಗುತ್ತೆ ಕರೆಕ್ಟಾಗಿ. ಕರೆಕ್ಟಾಗಿ ಹಿಂಗೆ ಎಳೆದು ಹಿಡಿದಾಗ ಅವರು ಅವ್ರಿಗೆ ಸ್ಕಿನ್ಗೆ ಅವ್ರಿಗೆ ಸ್ಕಿನ್ಗೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಹಿಂಗೆ ಹಿಡ್ಕೊಂಡಾಗ ಎಳೆದು ಆವಾಗ ನಾವು ಇಲ್ಲಿ ತೆಗಿಬೇಕು. ಇಲ್ಲಿದು ಹೀಗೆ ತೆಗೆದು ಹೀ ಹೀಗೆ ತೆಗೆದು ಹೀಗೆ ಕೊಟ್ಬಿಡೋದು. ಅವ್ರ ಶೇಪ್ ಹೇಗಿರುತ್ತೆ ಹಾಗೆ ಹೊಲಿಸೋದು ನೋಡಿ.
ನನ್ನ ಕೈ ಬಿದ್ದೈತೆ. ಕಾಕ, ನನ್ನ ಕೈ ಹಿಡ್ಕೊಂಡು ನೀ ಹಿಡ್ಕೊಳಕ್ ಹೋಗಲ್ಲ.
ಹೀಗೆ ಹೀಗೆ ಹೇಳ್ಕೊಂಡಿದ್ದೀನಿ. ಇಲ್ಲಿ ಎರಡೇ ಹೇರ್ಸ್ ಇದೆ, ಜಾಸ್ತಿ ಇಲ್ಲ. ಹೀಗೆ ಎರಡು ಹೇರ್ಸು. ಮತ್ತು ಇಲ್ಲಿ ಟಚ್ ಕೊಡಬಾರ್ದು, ಇಲ್ಲಿ ಹೇರ್ಸ್ ಹೋಗ್ಬಿಡುತ್ತೆ. ಮತ್ತು ಹಿಡ್ಕೊಂಡಿದ್ದೀನಿ ತಡಿ ಅಂತ ಹಿಂಗೆ ಹಿಡ್ಕೊಳ್ಳೋದಲ್ಲ, ಹಿಂಗೆ ಹಿಡ್ಕೊಂಡು ಹಿಂಗೆ ಎತ್ತೋದಲ್ಲ, ಇದು ಬಂದುಬಿಡುತ್ತೆ ಫಸ್ಟು ಇದು. ಹಾಗಾಗಿ ಇದನ್ನು ಚಿಕ್ಕದಾಗಿ ಹಿಡ್ಕೊಂಡ್ರೆ ಇದನ್ನು ಚಿಕ್ಕದಾಗಿ ಥ್ರೆಡ್ಡು ಚಿಕ್ಕದಾಗಿ ಹಿಡ್ಕೋಬೇಕು.
ನಾವೊಂದು
ಸ್ವಲ್ಪ ಸ್ವಲ್ಪ ಹೀಗೆ ಹಿಂಗೆ ಹಿಡ್ಕೊಂಡು ಇಷ್ಟು ಹಿಡ್ಕೊಂಡಿದ್ದೀನಿ ಅಂದರೆ ನನಗೆ ಹೇರ್ಸ್ ಬರೋದು ಇವಾಗ ಇಲ್ಲಿದಷ್ಟೇ ಬರುತ್ತೆ, ಇದೆಲ್ಲ ಬರಲ್ಲ,
ಒಂದು
ಇದೆಲ್ಲ ಬರಲ್ಲ, ಇಷ್ಟೇ ಬರೋದು
ನೀ ಒಂದು ಗಗ್ಗೆ ಒಂದು ನಾ ಒಂದು.
ನೋಡಿ. ಇವಾಗ ಹೀಗೆ
ಸಮರ್ಥ, ನೀ ಒಂದು, ಗಗನ ಒಂದು, ನಾ.
ಹೀಗೆ ಹೀಗೆ
ಲಾಸ್ಟಿಗೆ ಗಗನ ಲಾಸ್ಟ್.
ಹೀಗೆ ಮತ್ತು ಹೀಗೆ ತಗೊಂಡು ಹೀಗೆ ಲೈನು ಲೈನ್ ತಪ್ಪಬಾರ್ದು ಯಾವತ್ತು. ಹೀಗೆ ಹೀಗೆ ಮತ್ತು ಇಲ್ಲಿ ತ ಇಲ್ಲಿ ಹೇರ್ಸ್ ಎಲ್ಲ ಇರುತ್ತೆ, ಹೀಗೆ ತೆಗೆಯೋದು, ಹೀಗೆ ತೆಗೆಯೋದು, ಹೀಗೆ ತೆಗೆಯೋದು. ನಾನು ಫಸ್ಟ್ ಏನು ಹೇಳಿದ್ದೆ, ಐಬ್ರೋ ಪ್ರಾಕ್ಟೀಸ್ ಮಾಡೋರು ಫಸ್ಟು ಇಲ್ಲಿ ಇರೋ ಹೇರ್ಸ್ನ ಫಸ್ಟ್ ತೆಗೀರಿ, ಒಮ್ಮೆಲೆ ಇಲ್ಲಿಗೆ ಹೋಗ್ಬೇಡ್ರಿ ಅಂತ ಹೇಳಿದ್ದೆ. ಇವಾಗೆಲ್ಲ ನಿಮಗೆ ಪ್ರಾಕ್ಟೀಸ್ ಆಗಿದೆ ಅಂತ ಅಂದ್ಕೊಂಡು ನಾನೇನು ಮಾಡ್ತಾಯಿದ್ದೀನಿ, ಫಸ್ಟು ಇಲ್ಲಿ ಹೇಳ್ಕೊಟ್ಟೆ. ಇವಾಗ ಪ್ರಾಕ್ಟೀಸ್ ಆಗಿಲ್ಲ ಅಂದರೆ ಇಲ್ಲಿ ತೆಗೆದು ತೆಗೆದು ಪ್ರಾಕ್ಟೀಸ್ ಮಾಡೋದು. ಪ್ರಾಕ್ಟೀಸ್ ಆದಮೇಲೆ ಹೋದ್ಮೇಲೆ ಇಲ್ಲಿ ಈಗ ಈ ತೆಗೆದು ನೆಕ್ಸ್ಟು ಕೆಳಗಡೆ ಡೌನಲ್ಲಿರೋ ಹೇರ್ಸ್ನ ತೆಗೆಯೋದು ಈ ಥರ ಹೀಗೆ ಇದಾಯಿತು. ನೆಕ್ಸ್ಟು ಇದು ತೆಗಿಯೋಣ. ಇದು ಇದು ಸೇಮ್ ಮೆಥಡ್, ಸೇಮ್. ಇವಾಗ ಹೀಗೆ ಲೈನ್ ಹಾಕ್ತಾಯಿದ್ದೀನಿ, ಲೈನು ಹೀಗೆ ಹೀಗೆ ಹಾಕೋದು, ಹೀಗೆ ಸೇಮ್. ಆ ಕಡೆ ಒಂದು ಒಂದು ಕಡೆ ನೋಡಿಬಿಟ್ರೆ ಆಯಿತು, ಎರಡು ಕಡೆಯೂ ಹೇಗೆ ಹೇಗೆ ಥ್ರೆಡ್ಡಿಂಗ್ ಮಾಡೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಹೀಗೆ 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 ಬಂದು ಹೀಗೆ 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 ತೆಗೆಯೋದು. ಮತ್ತು ಕೆಳಗಡೆ ಮತ್ತು ಸೇಮ್ ಈ ಎಡಗಡೆಯಿಂದ ಹಿಡ್ಕೊಂಡಿರ್ತಾರೆ ಅವರು, ಬಲಗಡೆ ಮೇಲೆ ಹಿಡ್ಕೊಂಡಿರ್ತಾರೆ. ಈ ಥರ ಹಿಡ್ಕೊಂಡಾಗ ನಮಗೆ ಆ ಲೈನು ಕರೆಕ್ಟಾಗಿ ಗೊತ್ತಾಗುತ್ತೆ. ಹೀಗೆ ಎರಡು ಕಡೆಯೂ ಸೇಮ್ ಇರಬೇಕು, ಹೆಚ್ಚು ಕಡಿಮೆ ಇರಬಾರ್ದು. ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ. ನಾನು ವೈಟ್ ಬಲೂನೇ ಯಾಕೆ ತೊಗೊಂಡಿದ್ದೀನಿ ಅಂತ ಅಂದರೆ, ಇದರಲ್ಲಿ ಬ್ಲ್ಯಾಕಾಗಿ ಮಾರ್ಕ್ ಹಾಕಿದರೆ ನೀಟಾಗಿ ಕಾಣಿಸುತ್ತೆ. ಬೇರೆ ಬೇರೆ ಕಲರಲ್ಲಿ ತೊಗೊಂಡ್ರೆ, ರೆಡ್ಡು ಬ್ಲ್ಯಾಕು ಈ ಥರ ತೊಗೊಂಡ್ರೆ ನಾವು ಮಾರ್ಕ್ ಹಾಕಿದರೆ ಅದು ಕಾಣಿಸಲ್ಲ ಅಂತಂದು ವೈಟ್ ಬಲೂನೇ ತೊಗೋಬೇಕು ಐಬ್ರೋ ಪ್ರಾಕ್ಟೀಸ್ಗೆ. ಹಾಗಾಗಿ ನಾನು ವೈಟ್ ಬಲೂನ್ ತೊಗೊಂಡಿದ್ದೀನಿ. ಇದರಲ್ಲೇ ಪ್ರಾಕ್ಟೀಸ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮಾರ್ಕ್ ಹಾಕೋಣ ಇದಕ್ಕೆ. ಹೀಗೆ ಹೀಗೆ ಮಾರ್ಕ್ ಹಾಕೋಣ. ಹೀಗೆ ಐಬ್ರೋ ಶೇಪ್ ಹೀಗೆ, ಮತ್ತೆ ಹೀಗೆ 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 ಬರುತ್ತೆ. ಹೀಗೆ ಹೀಗಿರುತ್ತೆ ಐಬ್ರೋ ಶೇಪು. ಸ್ವಲ್ಪ ನೀಟಾಗೇ ಬರಬೇಕಂತ ಏನಿಲ್ಲ, ಹಂಗೆ ಹಾಕ್ಕೊಂಡಿದ್ದೀನಿ ಅಂದಾಜಲ್ಲಿ ಈ ಥರ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಐಬ್ರೋ ಪ್ರಾಕ್ಟೀಸ್ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಥ್ರೆಡ್ಡಿಂಗ್ ನಾವು ಹೇಗೆ ಹೊಡಿತಾ ಇದ್ದೀವಿ ಅದರಲ್ಲಿ ಪ್ರಾಕ್ಟೀಸ್ ಮಾಡೋದು. ಮತ್ತು ಈ ಕಡೆದ್ದು ಹೀಗೆ ಹೀಗೆ ತೊಗೊಂಡು ಹೀಗೆ ತೆಗೆಯೋದು, ಹೀಗೆ ತೊಗೊಂಡು ಹೀಗೆ ತೆಗೆಯೋದು. ನೆಕ್ಸ್ಟು ಹೀಗೆ ಡೌನ್, ಹೀಗೆ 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 ತೆಗಿತಾ ಹೋಗೋದು. ಹೀಗೆ ತೆಗೆದು ತೆಗೆದು ಪ್ರಾಕ್ಟೀಸ್ ಮಾಡಬೇಕು. ಹೀಗೆ ಹೀಗೆ ಲೈನ್ ತೊಗೊಂಡು ಹೀಗೆ ತೆಗೆಯೋದು, ಹೀಗೆ ತೆಗೆಯೋದು, ಹೀಗೆ ತೆಗೆಯೋದು, ಹೀಗೆ ತೆಗೆಯೋದು, ಮತ್ತು ಡೌನು ಹೀಗೆ ಹೀಗೆ ತೆಗೆಯೋದು, ಹೀಗೆ ಲೈನ್ ಹಾಕೋದು, ಈ ಲೈನ್ ಹಾಕಿ ಎರಡೆರಡೇ ಹೇರ್ಸ್ನ ತೆಗಿತಾ ಹೋಗೋದು.
ಹಾಕಿ ಎರಡೆರಡು ಹೇರ್ಸನ್ನು ತೆಗೀತಾ ಹೋಗೋದು. ಹೀಗೆ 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 ಆ ಥರನ ಸೇಮ್ ಈ ಕಡೆಗೆ ಹೀಗೆ ಬಳಸ್ಕೊಂಡು ಈಗ ತಗೊಂಡು ಹೀಗೆ ಹೀಗೆ ಇಟ್ಕೊಂಡು ಹೀಗೆ ಲೈನ್ ಹಾಕ್ಕೊಂಡು ಈ ಥರ ಲೈನ್ ಹಾಕ್ಕೊಂಡು ನೀಟಾಗಿ ಎರಡು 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 ಹೇರ್ಸನ್ನು ತೆಗೀತಾ ಹೋಗೋದು. ಹೀಗೆ ಹೀಗೆ ಇದೆಯಾ? ಈಗ ಇದನ್ನು ತೆಗಿಯೋದು. ಇದನ್ನು ಹೀಗೆ ಹಿಡ್ಕೊಂಡು ಲೈನ್ ಹಾಕಿ ಹೀಗೆ ಹೀಗೆ ಹಿಡ್ಕೊಂಡು ಲೈನ್ ಹಾಕಿ ಹೀಗೆ ತೆಗೆಯೋದು. ಹೀಗೆ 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 ಡೌನು. ಐಬ್ರೋ ಥ್ರೆಡ್ಡಿಂಗ್ ಬಗ್ಗೆ ಸುಮಾರು ವಿಡಿಯೋಸ್ ಮಾಡಿ ಬಿಟ್ಟಿದ್ದೀನಿ ನಾನು, ನೋಡ್ಕೊಳ್ಳಿ, ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ. ಮತ್ತು ಹೀಗೆ ಡೌನು, ಹೀಗೆ ಎರಡೆರಡೇ ಹೇರ್ಸು ತೆಗಿತಾ ಹೋಗೋದು. ಹೀಗೆ ಮತ್ತು ಡೌನಲ್ಲಿರೋ ಹೇರ್ಸನ್ನು ತೆಗಿಬೇಕು. ಹೀಗೆ ಇದು ಬೊಟ್ಟಡಲ್ಲೇ ಹೇರ್ಸು ಜಾಸ್ತಿ ಇರುತ್ತೆ, ತೆಗಿಬೇಕು. ನೆಕ್ಸ್ಟು ಫೋರ್ ಹೆಡ್ಡು ಹೀಗೆ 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 ಮಾಡೋದು ಕಲಿಬೋದು. ಇದರಲ್ಲಿ ಥ್ರೆಡ್ ಹಿಡಿಯೋದು ಹೇಗೆ, ಇದೆಲ್ಲ ಇಲ್ಲೆಲ್ಲ ಥ್ರೆಡ್ಡಿಂಗ್ ಮಾಡೋದು ಕಲಿಬೋದು. ಇಲ್ಲೆಲ್ಲ ಜಾಗ ಇದೆ, ಇಲ್ಲೆಲ್ಲ ಐಬ್ರೋ ಮಾರ್ಕ್ ಹಾಕ್ಕೊಂಡು ಹಾಕ್ಕೊಂಡು ಈ ಕಡೆ ಎಲ್ಲ ಇದೆ, ಇಲ್ಲೆಲ್ಲ ಇಲ್ಲೆಲ್ಲ ಐಬ್ರೋ ಮಾರ್ಕ್ ಹಾಕ್ಕೊಂಡು ನಾವು ಪ್ರಾಕ್ಟೀಸ್ ಮಾಡ್ಬೋದು. ಇದರಲ್ಲಿ ಯಾವ ಹೆಂಗೆ ಬೇಕು ಹಾಗೆಲ್ಲ ಪ್ರಾಕ್ಟೀಸ್ ಮಾಡ್ಬೋದು. Eyebrow threading, forehead, chin, upper lip ಪ್ರತಿಯೊಂದು ಇದರಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ಬೋದು ಫ್ರೆಂಡ್ಸ್.
ಇದರಲ್ಲಿರೋ ಚಿಕ್ಕ ಚಿಕ್ಕ ನಾರನ್ನ ತೆಗೆದೆಲ್ಲ ಐಬ್ರೋ ಶೇಪ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಈಗ ಐಬ್ರೋ ಥ್ರೆಡ್ಡಿಂಗ್ ಇದರಲ್ಲಿನೂ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಒಂದೊಂದೇ ಒಂದೊಂದೇ ಎಳಿನ ತೆಗಿತಾ ಹೋಗೋದು. ಇದೇ ಹೇರು ಅಂದ್ಕೊಂಡು, ಇದೇ ಐಬ್ರೋ ಹೇರು ಅಂದ್ಕೊಂಡು ಒಂದೊಂದೇ ಒಂದೊಂದೇ ರಿಮೂವ್ ಮಾಡ್ತಾ ಹೋಗಬೇಕು. ಹೀಗೆ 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 ತೆಗಿತಾ ಹೋಗೋದು. ಇದು ಬಲೂನ್ ಇಲ್ಲ ಅಂತಂದರೆ ಇದರಲ್ಲಿ ನಾವು ಪ್ರಾಕ್ಟೀಸ್ ಮಾಡೋದು. ಹೀಗೆ ಇದರಲ್ಲಿ ಲೈನ್ ಹಾಕೋಕ್ಕೆ ಬರುತ್ತೆ, ಶೇಪ್ ಕೊಡೋಕ್ಕೆ ಬರುತ್ತೆ, ಎಲ್ಲ ಬರುತ್ತೆ, ಈಸಿಯಾಗಿ ಕಲಿಬಹುದು ನೋಡಿ. ಆವಾಗಲೇ ಬನ್ ಬಲೂನಲ್ಲಿ ಹೇಳ್ಕೊಟ್ನಲ್ಲ ನಾನು, ಅದೇ ಮೆಥಡೆ ಸೇಮ್.
ಎಲ್ಲ ಒಂದೇ ಥರನೇ ಇರುತ್ತೆ. ಆದರೆ ಬಲೂನ್ ಇಲ್ಲ ಅಂದರೆ ನಾವು ತೆಂಗಿನಕಾಯಲ್ಲಿ ನಾವು ಮಾರ್ಕ್ ಹಾಕ್ಕೊಂಡು ನಾವು ಕಲಿಬೋದು. ಇಲ್ಲ ಅಂದರೆ ನಾವು ಕಾಲಲ್ಲಾದ್ರೂ ಅದೇ ಥರ ಮಾರ್ಕ್ ಹಾಕ್ಕೊಂಡು ಕಲಿತು ಕಲಿತು ಪ್ರಾಕ್ಟೀಸ್ ಮಾಡಬೇಕು. ನೋಡಿ, ಹೀಗೆ ಫಸ್ಟ್ ಫಸ್ಟಾಗಿ ತೆಗಿತಾ ಹೋಗೋದು ಪ್ಲಾಸ್ಟಿಕ್. ಮತ್ತು ಕೆಳಗಡೆ ಸಿಕ್ಕಾಕೊಂಡ್ಬಿಡುತ್ತೆ ಅದು ಥ್ರೆಡ್ಡಲ್ಲಿ, ನಾರೆಲ್ಲ ಸಿಕ್ಕಾಕೊಂಡ್ಬಿಡುತ್ತೆ. ಅದೇ ಹೇರ್ ಅಂದ್ಕೊಂಡು ನಾವು ತೆಗಿಯೋದು ಹೀಗೆ. ಈ ಥರ ಕಲಿತು ಕಲಿತು ಪ್ರಾಕ್ಟೀಸ್ ಮಾಡಬೇಕು ಹೀಗೆ. ಮತ್ತು ಈ ಕಡೆಗೆ ನಮ್ಗೆ ಹೆಂಗೆ ಕಂಫರ್ಟೇಬಲ್ ಅನಿಸುತ್ತೆ ಆ ಥರ ನಾವು ಇಟ್ಕೊಂಡು ಸೆಟ್ ಮಾಡಿಕೊಂಡು ನಾವು ಐಬ್ರೋ ರಿಮೂವ್ ಮಾಡೋದು. ಅದು ಒಂದು ಕಡೆ ನಿಂತ್ಕೊಳ್ಳಲ್ಲ, ಮೂವ್ ಆಗ್ತಾ ಇರುತ್ತೆ. ಆದರೂ ಪರವಾಗಿಲ್ಲ, ಕಲಿಬೇಕು. ಹೀಗೆ ಇರುತ್ತೆ. ಕಾಲಲ್ಲಿ ಕೂಡ ನಾವು ಐಬ್ರೋ ಪ್ರಾಕ್ಟೀಸ್ ಮಾಡ್ಬೋದು. ಕಾಲಲ್ಲಿರೋ ಹೇರು ಒಂದೊಂದೇ ರಿಮೂವ್ ಮಾಡಿ ಮಾಡಿ ಕಾಲಲ್ಲಿನೂ ಕೂಡ ಮಾರ್ಕ್ ಮಾಡಿಕೊಂಡು ಐಬ್ರೋ ಹೇಗೆ ರಿಮೂವ್ ಮಾಡೋದು ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹೀಗೆ ಇರುತ್ತೆ ಅದು. ಉದ್ದುದ್ದ ನಾರ ಇತ್ತು ನಾರಿತ್ತು ಉದ್ದುದ್ದ ನಾರಿತ್ತು ಎಲ್ಲ ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಐಬ್ರೋ ಐಬ್ರೋ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಫಸ್ಟ್ ಐಬ್ರೋ ಐಬ್ರೋ ಥ್ರೆಡ್ಡು ಯಾವ ಥರ ಹಿಡಿಯೋದು ಅನ್ನೋದು ಕಲ್ತ್ಕೊಂಬಿಟ್ರೆ ನಾವು ಯಾವ್ದು ಮೇಲಾದ್ರೂ ನಾವು ಪ್ರಯೋಗ ಮಾಡ್ಬೋದು. ಪ್ರಾಕ್ಟೀಸ್ ಮಾಡಿ ಮಾಡಿ ಹೇರ್ ಯಾವ ಥರ ರಿಮೂವ್ ಮಾಡೋದನ್ನು ನೋಡ್ಕೋಬೇಕು.